ನಮಸ್ಕಾರ, I am PRAJEETH SHETTY. ನಾನು ಇವತ್ತು ಬೆಂಗಳೂರಿನ ಒಂದು ಅದ್ಭುತ ರೋಡಿನ ದೃಶ್ಯ ತೋರಿಸ್ತೀನಿ. ಇವತ್ತು ನಾನು ಒಂದು ಟ್ರಾವೆಲ್ ಮಾಡುವಾಗ ಒಂದು ಮಳೆ ಬಂತು. ಮಳೆ ಬಂತಂತ ಬೈಕ್ನ ಸೈಡಿಗೆ ಹಾಕಿ ಸ್ವಲ್ಪ ಹೊತ್ತು ನಿಂತೆ. ಆ ನಂತರ ರೋಡು ಯಾವ ಥರ ಫುಲ್ ಆಗಿದೆ ಅಂದರೆ ಎಷ್ಟೋ ಕಾರು ಹಾಗೆ ಬೈಕಿನ ಸವಾರರು ಪರದಾಡುವಂತಾಯಿತು. ತುಂಬ ಗಾಡಿಗಳಲ್ಲೇ ಕೆಟ್ಟೋಗಿ ನಿಂತ್ಕೋಗಿತ್ತು. ಸೊ ಇದನ್ನು ದಯವಿಟ್ಟು ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರೋಡಿಗೊಂದು ರೆಡಿ ಮಾಡುವ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ನೋಡಿ, ಆ ವಿಡಿಯೋ ನಿಮ್ಗೆ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತೆ ಯಾವ ಥರ ಇದೆ ಈ ರೋಡಿನ ಪರಿಸ್ಥಿತಿ ಅಂತ. ನೋಡಿ, ಬೆಂಗಳೂರಲ್ಲಿ ಫುಲ್ ಮಳೆ. ನೋಡಿ.
ನೋಡಿ, ಇದು ಪ್ರೀಮಿಯಂ ಆಡಿ.
भैया भैया, another route से जाने जाने।
ಅನದರ್ ರೂಟ್ ನೈಯೇ. ನೋಡಿ ಅಲ್ಲಿ ಆ ಕಾರ್ ಆಟೋ ರಿಕ್ಷಾ ಸ್ಟಾರ್ಟೇ ಆಗ್ತಾ ಇಲ್ಲ. ಸೊ ಇನ್ನೊಂದು ಆಟೋ ಬಂದಿದೆ. ಸೊ ಈ ಥರ ಸಿಚುವೇಶನಲ್ಲಿ ಕಾರ್ ಸ್ವಲ್ಪ ಟ್ರಾವೆಲ್ ಮಾಡುವಾಗ ನೋಡ್ಕೊಂಡು ಟ್ರಾವೆಲ್ ಮಾಡಿ. ನೋಡಿ ಯಾವ ಮಟ್ಟದಲ್ಲಿ ನೀರು ತುಂಬಿದೆ ಅಂದರೆ ಇಲ್ಲಿ ಲೆವೆಲ್ ತನಕ ನೀರು ತುಂಬಿದೆ. ಇದು ಆಗಿರೋದು ಬೆಂಗಳೂರು ಹೊಸ ರೋಡಿಂದ ಒಳಗಡೆ ಬಂದರೆ, ಹೊಸ ರೋಡ್ ಒಳಗಡೆ ಇರೋ ರೋಡಲ್ಲಿ ಈ ಥರ ಫುಲ್ ಆಗಿರೋದಿದೆ.
हाँ, नहीं नहीं, वो पानी स्टैंड स्टैंड ತಳ್ಳು ತಳ್ಳು, ಹೇಳ್ತೀನಿ, ತಳ್ಳು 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 ತಳ್ಳು.